ಹೊಟ್ಟೆ ಯಪ್ಪ, ಏನು ಆಗಿತ್ತು ಯಪ್ಪ ಹೊಟ್ಟಿ.
ಯವ್ವ ಬೇವ, ಒಟ್ ನುಷ ಕತ್ಬಿಟ್ಟೈತಿ. ಸಂಡಾಸ ಐದಾರು ಬರೀ ಆತು, ಬರೇ ಸಂಡಾಸ ಅಡ್ಡಾಡಕ ಬೇ. ಯವ್ವ, ಇಷ್ಟ್ ನೆರಳಾಡಕತ್ತಿ ನೀನ್ ಸತ್ಯನ್ ಬರ್ತೇನ್ ಬೇ. ಯವ್ವ, ನೀನು ಬಾ. ಬರೇ ಮಾತಿನ ಮಲ್ಲ ನೋಡಿ ನೀವು ಒಳಗ್ ಕುಂತ್ಕೊಂಡ್ ಮಾತಾಡಕತ್ತೀರ.
10 ಕೆಜಿ ಬೆಲ್ಲ, 10 ಕೆಜಿ ಶೇಂಗಾ, ಪುಟಾಣಿ ತಂದು ಇಟ್ಟಿರ್ತೀನಿ. ತಿಂದರ ತಿನ್ನು, ಹೊಟ್ಟೆ ಸುತ್ತ ಹೇಲಾಟ್ರ ಆಗ್ತತಿ. ನನ್ನ ಹುಡುಗ ಬರೇ ಒದ್ರಾಡ್ತೀವಿ ಎಲ್ಲ ತಿಂದು ಹೇಲಾಟ ಹಚ್ಕೊಂಡಿದ್ದಿ. ನಾ ಮಾತಿನ ಮಲ್ಲ ಅಲ್ಲಿ ಹೋಗು.
ಹೂರ್ಣ ಐತಪ್ಪ, ಹೂರ್ಣ ಮಾಡಿಟ್ಟಿವಿ, ತಿಂದು ಇಲ್ಲಿ ಎಲ್ಲ ಹಚ್ಕೊಂಡು ತಿಂದು ಅಡ್ಡೆ ಬಿಡ್ಬಾ ಯಪ್ಪ, ಪುಣ್ಯ ಬರ್ತೈತಿ.
ಯಾರ ತಂಗಿ ಮೇಡಮ್ ಬಂದ ಅಂತ ಹೋಗಿ ತೋರ್ಸ್ಕೊಂಡ್ ಮಕ್ಳಿಗೆ ಹೊಲಿಗೆ ಹಾಕ್ಸ್ಕೊಂಡ್ ಬರೋಣ.
ಏನ್ ಬೇಕ ಮಗನ್ ಮಕ್ಳು ಹೊಲಿಗೆ ಹಾಕ್ಸನಂತಿ ಬಾ ಅಂತ ಬಾಯಾಗ ಆದ ಬಂದ್ರೆ ಮಾಡ್ತಾಯ.
ಅಲ್ಲ ತಂಗಿ, ಕಬ್ಬಗಡ ತಿಂದಿರ್ತಾನ ಮತ್ತ ಪುಟಾಣಿ ಬೆಲ್ಲ ಶೇಂಗಾ ಬಂದಿರ್ತೈತೆ, ಅದನ್ನ ಹುರಿದು ಕೆಟ್ಟ ಅವಾಗ ತಿನ್ಸುನ್ ನಡಿ ಹಂಗ.
ಲೈಕ್ ಮಗನ್ ಬಾಯ ಬಂದಿದ್ದ ಮಗ ತಿನ್ಸ್ಕೊಂಡ ಕುಂದಿರ್ತಿ ಅಂತೀರಿ ಅನ್ನೋ ತಾಯಿ ಮಗನು ನಾನೇ ಎದುರ್ತೀನಿ.
ಹೋದ್ರ ಹೋಗ್ಲ ಕೊಡು, ಅಕ್ಕಿಲಿದ್ದ ಬರ್ದ ಹಾಕ್ರಾಗ. ಬಾರ ತಂಗಿ, ಹೊಂಟೆ ಅಲ್ಲ ಎದ್ದು ಹೋಗ್ತಿಯಲ್ಲ ಬಾ, ನಿನಗಲ್ಲ ನನ್ ಮಗ್ಗ ಹೊಲಿಗೆ ಹಾಕ್ಸೋದೈತಿ ಬಾ.
ಓ ಯಪ್ಪ, ಹೊಟ್ಟೆ.
ಯವ್ವ, ಮುಕ್ಳಿ ಹೊಲಿಗೆ ಹಾಕ್ಸನು, ಬಾಯಿ ಹೊಲಿಗೆ ಹಾಕ್ಸನ ಅಂತಿದಿ. ಒಕ್ಕದಾಗ ಹಾಕ್ಸ್ ಬಂದ್ರಿ ಏನ್ ಮಾಡ್ತ ಬೇವ್ವ? ನಿಮ್ಮವ್ರ ದವಾಖಾನಿಗೆ ಕರ್ಕೊಂಡ್ ಹೋಗ್ಬರ್ರಿ ಬೇ.
ಎದಕ್ ನಡಾಡಕತ್ತಿಲ್ಲ ತಮ್ಮ, ನಿನಗೇನಾಗೈತೆ?
ಏನೋ ಒಟ್ ನೋಯಕತ್ತೈತಿ, ಏನೋ ಒಂದ್ ದಿವ್ಸ ಆತು.
ಏನೋ ಹೊಲಿಗೆ ಹಾಕ್ಸೋದ್ ಮಾತಾಡ್ತಿದ್ದಲ್ಲ, ಎಲ್ಲೆಲ್ಲ?
ಹೆಂಗ ಸಂಡಾಸ್ ಹತ್ಬಿಟ್ಟೈತಿ, ಸ್ವಲ್ಪ ಶೇಂಗಾ ತಿಂದಿದ್ನ್ಯಾ, ಸಂಡಾಸ್ ಹತ್ಬಿಟ್ಟೈತಿ.
ಅವು ಇಲ್ಲ ನನ್ ಮನ್ಯಾಗ.
ಅದಾಳ ಅಲ್ಲಿ ಒಳಗ್ ಕುಂತ್ಕೊಂಡ್ ಮಾತಾಡ್ಕೊಂತ ಮುಕ್ಳಿಗೆ ಹೊಲಿಗೆ ಹಾಕ್ಸು, ಬಾಯಿಗೆ ಹೊಲಿಗೆ ಹಾಕ್ಸು ಅಂತ ಮಾತಾಡಕತ್ತಾಳ.
ಬಾಯಿಗೆ ಮುಗುಳಿಗೆ ಹೊಲಿಗೆ ಹಾಕ್ಸಿದ್ರೆ ಹೊಕ್ಕಳದಾಗ ಹಾಕ್ಸ್ಕೊಂಡ್ರೆ ಏನ್ ಮಾಡೋದಲ್ಲ?
ಒಕ್ಕದಾಗ ಇಡೀ ಎಲ್ಲಾ ಕಡೆ ತೂತಾಗಿ ಬರ್ತಾವ ನೋಡಿ, ಅಲ್ಲ ತೋರ್ಸಂಗ್ ಬರುವ.
ಅಷ್ಟು ಕುರ್ಸ್ ಸಾಕೈತಿ ಈಗ.
ಫುಲ್ ತ್ರಾಸ ಆಗ್ಬಿಟ್ಟೈತಿ.
ಸರಿ, ಅವು ಹೇಳ್ತೀನಿ. ಬೇವ, ತಮ್ಮಗ ಆರಾಮಿಲ್ಲ ಅಂತ ನೀ ನೋಡಿದ್ರೆ ಆರಾಮಾಗಿ ಇಲ್ಲಿ ಕುಂತ್ಕೊಂಡ್ಬಿಟ್ಟಿದಿ. ದವಾಖಾನಿಗಾರ ಕರ್ಕೊಂಡು ಹೋಗ್ಬೇಕಿಲ್ಲ ಅವನ?
ಇಲ್ಲೆಲ್ಲೇ ಡಾಕ್ಟರ್ ಬಂದ್ರಂತೆಪ್ಪ, ಹೋಗಿ ಕರ್ಕೊಂಡಾರ ಬಾ ಹೋಗು.
ಯಾರ ಮನ್ಯಾಗ ಅದಾರಂತೆವ, ಹೋಗಿ ಹುಡ್ಕ್ಯಾಡ್ಕೊಂಡ್ ಕರ್ಕೊಂಡ್ ಬರ್ತೀನಿ ಫಸ್ಟ್ ಡಾಕ್ಟರ್. ಇವನು ಶೇಂಗಾ ತಿನ್ನೋದು, ಪುಟಾಣಿ ತಿನ್ನೋದು, ಬರೀ ಶೇಂಗಾ ತಿನ್ನೆ, ಪುಟಾಣಿ ತಿನ್ನೆ, ಸಕ್ರಿ ತಿನ್ನೆ, ಬೆಲ್ಲ ತಿನ್ನೆ, ಬರೇ ಇದ ಹೊಟ್ಟಿ ಕಟ್ಸ್ಕೊಂಡ್ ಇಲ್ಲಿ ಮಲ್ಕೋ ಈಗ.
ಏ ನೀನು ಬಡಿ ಅವ್ನು ಮಾಡಿ ಒಳಗ ಬೇಕತ್ತಳ ನಿನ್ ಕೈ ಮಾಡೋದು.
ಆ ಡಾಕ್ಟರ್ ಕರ್ಕೊಂಡ್ ಬರ್ತೀನಿ, ಡಾಕ್ಟರ್ ಕರ್ಕೊಂಡ್ ಬರ್ತೀನಿ ತಡಿ, ಮಾಡಿಸ್ತೀನಿ ನಿನಗ.
ಓ ಏ, ಇಲ್ಲಿ ಡಾಕ್ಟರ್ ಬಂದ್ರನಪ್ಪ, ನಮ್ಮ ತಮ್ಮಗೆ ಹಿಲಾಟ್ ಹತ್ಬಿಟ್ಟೈತೆ. ಹಾ, ಹೇಳಿದ್ರ?
ಇದಕ್ಕೇನಾಗೈತಪ್ಪ?
ಈ ಮರಿ 3 ದಿವ್ಸ ಆತ್ರಿ ತಂದು, ಎಲ್ಲಾ ತಂದ್ ಹಾಕಿನ್ರಿ, ಬರೀ ಉಪವಾಸನ ಐತ್ ನೋಡ್ರಿ, ಒಟ್ಟ ಏನು ತಿನ್ನವಲ್ದು.
ಏನ್ ತಂದಕ್ಕಿ?
ಶೇಂಗಾದಿಂಡಿ, ಸಜ್ಜಿ, ಗೊಂಜಾಳ ಎಲ್ಲಾ ತಂದ್ ಹಾಕಿನ್ರಿ. ಮತ್ತ್ ಹಾಲಿನ ಜೊತೆ ಬೂಸ್ಟ್ ಹಾಕಿ ಕುಡ್ಸೇನ್ರಿ ಅದಕ್ಕ.
ಬೂಸ್ಟಾ?
ಹ್ಮ್, ಒಟ್ಟ ಕುಡಲ್ರಿ, ಉಗುಳತ್ರಿ ಬರೀ.
ಇದಕ್ ಹಾಕೋದಲ್ಲಪ್ಪ, ನೀ ಕುಡಿ, ನೀ ಕುಡಿದು ದಪ್ಪ ಆಗು, ಆಮೇಲೆ ಇದಕ್ ಹೇಳು.
ಮತ್ತ್ ಇದಕ್ ಹೆಂಗ್ ಕುಡ್ಸ್ಬೇಕ್ರಿ?
ಇದಕ್ಕ ಆಮೇಲೆ ಮೇವು ಗೀವು ಅವನ್ನೆಲ್ಲ ತಿನ್ಸು.
ನೀವೇ ಕುಡ್ಸಕ್ ಬರ್ಲ್ರಿ.
ಕುಡ್ಸುದಲ್ರಿ, ತಿನ್ಸ್ರಿ ತಿನ್ಸ್ರಿ.
ನಾ ಕುಡ್ಸಾಕ್ ಇಲ್ಲೇನ್ರಿ?
ನಾನ ನೀನ ಮತ್ ನಾನ ಇದಕ್ಕ ಸೂಜಿ ಮಾಡ್ತೀನಿ.
ನೀವರಿ. ಹ್ಞೂನ್ರಿ.
ಸೂಜಿ ಮಾಡಿದ್ಮೇಲೆ ನೀರು, ಕಾಲು ಕಡಿ ಮತ್ತ ಮೇವು ಎಲ್ಲ ತಿನ್ನಿಸು.
ಹ್ಞೂನ್ರಿ.
ನೀರು ಜಾಸ್ತಿ ಕುಡು ಸ್ವಲ್ಪ, ನೋಡಿ ಹೆಂಗಾಗೈತಿ.
ಹ್ಞೂ, ಕುಡಿಸ್ತೇನ್ರಿ.
ಹಾ ಆಯ್ತಾಳ, ಸೂಜಿ ಮಾಡ್ತೀನಿ ಈಗ.
ಮಾಡ್ರಿ.
ಹಾ ಹಾ ಗುಳಿಗೆ ಕೊಡ್ತೀನಿ, ಇದ್ ಮಾಡು.
ಹ್ಞೂನ್ರಿ.
ನೀರ್ನ್ಯಾಗ 4 ಗುಳಿಗೆ ಅದಾವು.
ಹ್ಞೂನ್ರಿ.
12 ಭಾಗ ಮಾಡಿ 20 ದಿವ್ಸ ಕುಡುಸು. ಕುಡ್ಸಿದ್ಮೇಲೆ ಏನಾರ ಉಳಿತ ಅಂದ್ರ ನೀನು ಸ್ವಲ್ಪ ತಿನ್ನು.
ಆಯ್ತಲ್ರಿ ಮೇಡಮ್. ನೀವೇನ್ ಮನುಷ್ಯರ ಡಾಕ್ಟರ್ ಇದ್ದೀರಾ, ದನ ಡಾಕ್ಟರ್ ಇದ್ದೀರಾ ಮೇಡಮ್ ಅವ್ರ? ನಮ್ ಗುಳಿಗೆ ತಗೊಂತೀರಲ್ರಿ.
ನಾವು ಎರಡು ಡಾಕ್ಟರ್ ಅದೀವಪ್ಪ.
ಯಾರ್ರಿ ನಿಮಗ್ ಡಾಕ್ಟರ್ಕಿ ಕೊಟ್ಟಿದ್ದೆ?
ನಾನು ದನದ ಡಾಕ್ಟರ್ ಅದೀನಿಯಪ್ಪ, ಮತ್ತ ಮನುಷ್ಯರು ಡಾಕ್ಟರ್ ಅದೀನಿ. ಅದಕ್ಕ ಕಷ್ಟಪಟ್ಟು ಓದಿನಪ್ಪ. ಮತ್ತ ಇಲ್ಲಿ ಡಾಕ್ಟರ್ ಅದಾವು, ಮತ್ತ ಪೇಷಂಟ್ ಅದಾವು, ಮತ್ತ ಡಾಕ್ಟರ್ ಯಾರು ಇಲ್ಲ ನಮ್ಮ ಓಣ್ಯಾಗ. ಅದಕ್ಕ ರೊಕ್ಕ ಕೊಡು, ಬೇಗ ಕೊಡು.
ಇಕ್ಕಟ್ ಕೊಡ್ತೀನವ್ರಿ ನಾನು.
ಹಾ ಕೊಡು ನಂಗೀಗ.
ನಮ್ ತಾಕಿಗೆ ಎಲ್ರಿ ಇಕ್ಕಟ್ ಕೊಡ್ತೀನವ್ರಿ.
ಇಲ್ಲಿ ಇನ್ನೂ ಪೇಷಂಟ್ ಕಾಯಕತ್ತಾರ. ನನ್ ನಂಬರ್ ಐತಿ ತಾಕ.
ಐತ್ರಿ.
500 ರೂಪಾಯಿ ಫೋನ್ ಪೇ ಮಾಡ್ಬಿಡು.
ಹ್ಞೂ, ಮಾಡ್ತೀನಿ.
ಮಾಡ್ಲಿಲ್ಲ ಅಂದ್ ಚಟ್ಟನ್ನ ಬೆಳಗಿಸ್ತೀನಿ ನಿಂದು.
ಮಾಡ್ತೀನಿ.
ಹಾ
ಸರಿ ಮೇಡಮ್.
ಈ ಕೈ ಹಿಡ್ಕೊಂಡು ಹೊಂಟಿರ? ಕೈ ಕೈ
ಏ, ಹಿಡ್ಕೊಂಡ್ರೆ ಸರಿ ಮೇಡಮ್, ನೀವ್ಯಾಕೆ ಇಲ್ಲ ನೋಡ್ರಿ.
ಎಲ್ಲದರ ಎಲ್ಲದರ ಖುಷಿ. ಏ ಬಾಬು ಹೆಂಗದನಿ? ಏನಾಗೈತಿ ಇವಾಗ? ರೋಗ ಹತ್ತೈತಿನ? ಏನಾಗೈತಿ?
ಇದು ರೀ ಸಂಡಸ್ ಹತ್ತಿ ಬಿಟ್ಟತ್ರಿ. ನಿನ್ನೆ ಸ್ವಲ್ಪ ಶೇಂಗಾ ತಿಂದೇನ್ರಿ, ಸಂಡಸ್ ಹತ್ತಿ ಬಿಟ್ಟತ್ರಿ ಬ್ಯಾತಾನ.
ಹಾ ತಗೊಮ್ಮ ಸ್ವಲ್ಪ ಹಿಡ್ಕೊ.
ವಾ.
ಏ ಸೌಂಡ ಕೇಳಿಸವಲ್ಲಲ್ಲ, ಹಾಟರ್ ಐತೇನಿಲ್ಲ ಇವಂಗೆ? ಆ
ಅಲ್ಲ, ಇದು ನನ್ ಕೈಯಾಗ ಕೊಟ್ಟಿದ್ದಿ, ಚೆಕ್ ಮಾಡ, ಹೆಂಗ್ ಚೆಕ್ ಮಾಡ್ತೀನಿ? ಯಾ ಡಾಕ್ಟ್ರ್?
ಏ ಅಮ್ಮ, ಕಿವ್ಯಾಗ ಇಟ್ಕೊಬೇಕಲ್ಲ ಸ್ವಲ್ಪ. ಅಂಕಡಿ ಕಡೆ ಹೋಗಿದ್ನೆ ನಮ್ಮ.
ಹ್ಮ್. ಮತ್ತೆ ಮತ್ತೆ ಮತ್ತೆ
ಕೇಳಿಸುತ್ತಿ?
ಅಲ್ಲ, ಇವ್ನಿಗೆ ಏನಾಗೈತೆ ಅಂತ ನಂಗ್ ಗೊತ್ತಾಗೋಲ್ದು. ಯಾಕಂದ್ರೆ ಬಿಡ ಬಿಡ, ರೊಕ್ಕ ಜಾಸ್ತಿ ಬರುತ್ತ. ಅಮ್ಮಾರಿ, ಇವನಿಗೆ BP ಆಗೈತ್ರಿ.
BP ಎತ್ತಾಗಿಲ್ಲ, ಸಂಡಾಸ್ ಐತಿ, ಇದಂಗ ಐತಿ. ನೀ ಯಾ ಡಾಕ್ಟ್ರ್? ಚೆಕ್ ಸರಿಯಾಗಿ ಚೆಕ್ ಮಾಡಿ ಹೇಳು.
ಇಲ್ಲೋ ಯಮ್ಮ, BP ಜೊತಿನೂ ಸಂಡಾಸ್ ಹತೈತಿ. ಮತ್ತ ಏನೇನಾಗೈತೆ ಅಂತ ನನಗ ಗೊತ್ತಿಲ್ಲ. ಮತ್ತ ನೋಡ್ತೀನಿ ನಿಂದ್ರು, ಏನೇನಾಗೈತೆ ಅಂತ ಚೆಕ್ ಮಾಡಿ ನೋಡ್ತೀನಿ ನಿಂದ್ರು, ನೋಡ್ತೀನಿ. ಪಾಪ ನೋಡಿ ಹೆಂಗ್ ಮಾಡಕತ್ತಾನ. ಯವ್ವ, ನೋಡಿದ್ರ ನನಗೂ ಇದಾಗತ್ತ. ಹೊಟ್ಟೆ ಗಿಟ್ಟೆಗ ಕಳ್ಳ ಇದಾಗೈತಿ.
ರೊಕ್ಕ ಯಾಕೆ ಖರ್ಚಾಗಲ್ಲಕ್ಕವ, ನನ್ನ ಮಗ್ಗ ಆರಾಮ ಆದ್ರ ಸಾಕು, ಚೆಕ್ ಮಾಡಿ ಸರಿಯಾಗಿ ನೋಡು.
BP ಜೊತಿನೂ ಸಂಡಾಸು ಮಿಕ್ಸ್ ಆಗೈತಮ್ಮ. ಅದಕ್ಕ ಆಪರೇಷನ್ ಮಾಡ್ಬೇಕು. 5 ಲಕ್ಷ ರೂಪಾಯಿ ಖರ್ಚಾಗುತ್ತಮ್ಮ. ನಿನ್ ಇಷ್ಟ, ಮಾಡಂದ್ರ ಮಾಡ್ತೀನಿ, ಇಲ್ಲ ಅಂದ್ರ ಇಲ್ಲ.
5 ಲಕ್ಷ ಖರ್ಚಾಗತ್ತಾ ರೀ? ನೋಡಿ, ಸ್ವಲ್ಪ ಸಸ್ತದಾಗ ಆಪರೇಷನ್ ಮಾಡ್ರಿ ಮೇಡಮ್ ಅವ್ರ.
ನಿನ್ಗಿಂತ ಹೆಚ್ಚಿಂದಿಲ್ಲವ, 5-6 ಲಕ್ಷ ಹೋದ್ರ ಹೋಗೋದಕ್ಕ ಮಾಡ್ಬಿಡಿ.
ಅಮ್ಮ, ಒಂದೇ ನಿಮಿಷ ತಡಿಯಮ್ಮ.
ಯವ್ವ, ಡಾಕ್ಟರ್ ಬೆಡ್ರೂಮಕ್ ಹೋದ್ರಲ್ವೇ, ಬರ್ತೀನಿ ಅಂತ ಹೇಳಿ.
ಅರೇ ಈಗ ಇಲ್ಲೇ ರೂಮ್ನ್ಯಾಗ ಹೋಗ್ಯಾರ, ಬರ್ತಾರ.
ಇಂಜೆಕ್ಷನ್ ಮಾಡಿಸ್ಬೇಕಮ್ಮ. ಕವರ್ನಾಗ ಏನ್ ಮಾಡ್ಬೇಕಪ್ಪ?
ಬಗಲ ಮಾಡಿ ಡಾಕ್ಟರ್, ಬಗಲ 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 ರೀ ಡಾಕ್ಟರ್, ಇಲ್ಲ ಬಗಲ
ಬಗ್ಲಾಗೆಲ್ಲ ಇಲ್ಲ, ಬಗ್ಲಾಗಿಲ್ಲ, ಬಗ್ಲಾಗ ಎದ್ದ.
ನೋಡ್ರಿ, ಬಗಲ ಮಾಡ್ರಿ, ಬಗಲ ಡಾಕ್ಟರ್. ಅಯ್ಯೋ ಮೇಡಮ್ ಅವ್ರ, ಸ್ಲೋ ರೀ ಅಪ್ಪ. ಕೈ ಮ್ಯಾಕ್ ಎತ್ತಿರಲ್ರಿ ಮೇಡಮ್ ಅವ್ರ, ಏನ್ ಸೂಜಿ ಮಾಡ್ತೀರಿ ನೀವು?
ಪೂಜೆ ಮಾಡಕ್ರಿ.
ಇವ ಸೂಜಿ ಹಿಂಗ್ ಮಾಡ್ತೀರೇನ್ರಿ? ಮ್ಯಾಕ್ ಎತ್ತಿ ಹಿಂಗ್ರಿ. ಇವ ಇವ ಸೂಜಿ ಮಾಡ್ತಾವ, ಯಾವ ಸೂಜಿ ಮಾಡ್ತಾವ?
ಸೂಜ್ ಬೇರೆ ಮುರಿತಲೋ ಯವ್ವ. ಇವ್ರ ಕೈಯಾಗ ಸಿಕ್ನಂದ್ರ ಅಡ್ಡಿ ಪಾಲ ಮಾಡ್ಬಿಡ್ತಾರ ನನ್ನ. ಮತ್ತ ಗುಳಿಗೆ ಕೊಟ್ಟು ಓಡೋಗ್ಬಿಡು ನಾವು. ತಗೋರಿ ಅಮ್ಮ, ನಿನ್ ಮನ್ಸಿ ಬಂದಾಗ ಹೆಂಗ್ ಬೇಕ್ ಹಂಗ್ ತಗೋ, ಆರಾಮಾಗುತ್ತಾ. ಮತ್ತ ಇದನ್ ಚೀಲಾನು ತಗೋ, ಕಸ ಹಾಕಕ್ ಬರುತ್ತಾ. ಓಡ್ರಿ.
ಅಣ್ಣ ಬಾರೋ ಅಣ್ಣ, ನೋವಾಗಕತ್ತೈತಿ ಅಣ್ಣ, ಸೂಜಿ ಮುರಿತೈತಿ, ಬಾರೋ, ಅವ್ನ್ ಕರ್ಕೊಂಡ್ ಬಾರೋ ಅಣ್ಣ, ಅಯ್ಯೋ ಬಾ.
ಎಂತ ಡಾಕ್ಟರ್ನ ಕರ್ಕೊಂಬಂದೆ, ಸೂಜಿನ ಮುರಿದು ಹೋಗ್ಬಿಟ್ಟಾಳ.
ತಡೀಲಿ, ಆಕಿ ಡಾಕ್ಟರ್ ಸರಿ ಇಲ್ಲ ಆಕಿ.
ಹ್ಮ್.
ಈ ಸೂಜಿ ಮುಖ ಮುರಿದೋಗ್ಯಾವ ನೋಡು.
ಏ ಏ ಏ ಏ, ತಡೆ ತಡೆ ತಡೆ.
ಸೂಜಿ ಮಾಡ್ತೀಯಲ್ಲ ಇವಾಗ ಬಂದಿರಲಿಲ್ಲ. ಸೂಜಿ ಬರಲ್ಲ. ಡಾಕ್ಟರ್ ಬರ್ಲಾರ ನಮ್ಮ ಮನೆಗೆ ನಿಮ್ ಕಾಲು ಕಟ್ ಮಾಡ್ಬಿಡ್ತೀನಿ ಅತ್ತಾಗ. ಇಲ್ಲಿ ಯಾರು ಶಿವಕರ್ ಮನಿ ಯಾರ ಮನಿ ಬಂದ ಬರ್ತಾ ಮಾಡ್ಬೇಕನ. ಓ ಅಣ್ಣ, ನೀನ್ ಚೂಜಿ ಮಾಡಿದ ಬಾಲ್ ನಾಯಿ ಬಿಡ್ತು ಅಣ್ಣ.
ಇನ್ನ ಕಡಿಮೆ ಆಗಿಲ್ಲ.
ನೋಡಿ ಇಲ್ಲಿ ಬರ್ತಿತ್ ನೋಡು ಅಣ್ಣ ಇಲ್ಲಿ.
ಆ ಕಡೆನ ಈ ಕಡೆ ಸೂಜಿ ಮಾಡಿದ್ದು?
ಈ ಕಡೆ ಓ ಅಣ್ಣ ಚುಚ್ಚಿದ್ದು.
ಇಲ್ಲೆಲ್ಲೇ ಡಾಕ್ಟರ್ ಮನೆ ಐತೆ, ಯಾರನ್ನ ಕೇಳೋಣ ಬಾ.
ಹ್ಞೂನಣ್ಣ.
ಅಲ್ಲಿ ಹೋಗಿ ಆ ಡಾಕ್ಟರ್ನ ಹುಡುಕ್ಯಾಡಿ ಅವ್ರ ಮನ್ಯಾಗ ಹೋಗಿ ಮಾತಾಡಿ ಬರೋಣ ಬಾ.
ಹ್ಞೂನಣ್ಣ. ಹ್ಞೂ. ಅವ್ವ. ಯವ್ವ ಯವ್ವ ಯವ್ವ.
ಮೆಲ್ಲಕ ಮೆಲ್ಲಕ. ಇರ್ಲಿ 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 ಇರ್ಲಿ. ಎಷ್ಟು ವಜ್ಜಿದೀವಿ ಅಪ್ಪ.
ನಿನ್ನೆ ಒಬ್ಬ ಪೇಷಂಟ್ಗೆ ಸೂಜಿ ಚುಚ್ಚಕ್ ಹೋಗಿ ಅಲ್ಲೇ ಕುಂಡ್ಯಾಗ ಮುರಿದ್ ಬಂದ್ಬಿಟ್ಟೆ. ಈಗ ಆ ಪೇಷಂಟ್ ಬದುಕೈತೇ ಇಲ್ಲ ಯಾರಿಗ್ ಗೊತ್ತು. ಹಾ, ಒಂದ್ ವೇಳೆ ಪೇಷಂಟ್ ಮ್ಯಾಗ ಹೋಗಿತ್ತಂದ್ರ ಸುದ್ದಿ ಮನಿ ಮಠ ಬರ್ತಿತ್ತು. ಆ ಪೇಷಂಟ್ ಮ್ಯಾಗ ಹೋಗಿಲ್ಲ. ಯಪ್ಪ ಬದುಕೊಂಡ್ಯ ಬಿಡಪ್ಪ, ಇನ್ನೊಂದ್ಸಲ ಹಂಗತೆ ಸೂಜಿ ಚುಚ್ಚಾಕ ಹೋಗಲ್ಲಪ್ಪ ನಾ.
ಏ ಮೆಲ್ಕ ಬಾ, ಮೆಲ್ಕ ಬಾ, ಮೆಲ್ಲಕ ಬಾ. ಅವಿ ಇಲ್ಲಿ ಡಾಕ್ಟರ್ ಮನೆಯಲ್ಲಿ ಐತಿ ನೋಡಿಯನ?
ನಂಗ್ ಡಾಕ್ಟರ್ ಗಿಕ್ಟ್ರು ಯಾರು ಗೊತ್ತಿಲ್ಲಪ್ಪ, ನಾ ಇವ್ರಿಗೆ ಹೊಸ್ತಾ ಬಂದಿನಿ. ಹೋಗಿ ಯಾರನ್ನಾರ ಕೇಳ ಹೋಗ್ರಿ. ಹಾ ನೋಡ್ರಿ.
ನೀ ಹಂಗ ಕೇಳ, ನಾ ಹುಡುಗಿ ಯಾಕ ಹಂಗ ಹೊಡಿಯೋದು ಏನ ಬಿದಿ ಬಿದ್ದ?
ಆಕಿ ಮೋಸ್ಟ್ಲಿ ಡಾಕ್ಟರ್ ತರನ ಕಾಣ್ಲು, ನಿನ್ ಕಣ್ಣಿಗೆ ಹೆಂಗ್ ಕಾಣಿಸಿಲ್ಲಕಿ?
ಹ್ಮ್, ನನ್ಗೆ ಹಂಗ ಅನ್ಸಕೈತು ಏನ್ ನನಗೂ.
ಬಾ, ಆ ಕಡೆ ಓಡೋಗಳಾಕಿ ಹಿಡ್ಕೊಂಬರು ಆಕಿನ.
ಅಣ್ಣ, ಆ ಹುಡುಗಿ ಓಡ್ಕೊಂತ ಬಂತು, ಯಾವ ಮನಿ ಹೋಯಣ?
ಇಲ್ಲೇ ಇರ್ಬೇಕು. ಅವರ ಡಾಕ್ಟರ್ ಅದಾರನ್ರಿ? ಯಾರು ಮಾತಾಡವಲ್ರಲ್ಲ.
ಯಾರ ಅಮರ ರೀ?
ಡಾಕ್ಟರ್ ಮನೆಯಾರ ಹೌದಾ ಅಲ್ಲಿ?
ಅಮರ, ಅಮರ್ರಿ.
ಬಾ, ಒಳಗ ಬಾ.
ಯಾಕಪ್ಪ ಮನಿ ಒಳಗ ಬರ್ತಾರಲ್ಲ, ಯಾರ್ ನೀವು?
ನಮ್ಗ ಡಾಕ್ಟರ್ ಬೇಕಾಗ್ಯಾರಿ. ಫಸ್ಟ್ ಡಾಕ್ಟರ್ನ ಕರೀರಿ ಇಲ್ಲಿ ಹೊರಗ. ಅಲ್ಲಿ ನಮ್ಮ ತಮ್ಮನ ಮಕ್ಳಿಗೆ ಸೂಜಿ ಚುಚ್ಚಿ ಸೂಜಿ ಮುರಿದು ಬಂದ ನಿಮ್ಮ ಡಾಕ್ಟರ್. ಕುಂದ್ರ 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 ತಡಿ.
ಬರ್ತಿತ್ತು.
ಯಾರ ಬಂದ್ ಕಟ್ಟಿ ಕುಂತಿಲ್ಲ, ಹೇಳ ಕೇಳ.
ಯಾರ್ ನೀವು?
ಏ ನಿಮ್ ಡಾಕ್ಟರ್ ಇಲ್ದಾರ ಕರ್ಸ ಅವ್ರನ್ನ.
ನಮ್ ಡಾಕ್ಟರ್ ಇಲ್ಲಪ್ಪ, ನನ್ ಮಗ ಅದನ್ನ ಹಿರೋ ಮಗ ಅದ್ರ ಕಳ್ಸುತ್ತೇನೆ ನಾ.
ನಿನ್ ಮಗ ಅಲ್ಲ ಸೂಜಿ ಮಾಡಿದ್ದು, ನಿನ್ ಮಗಳು ಇಂಜೆಕ್ಷನ್ ಮಾಡಿದ್ದು ಸೂಜಿನ ಮುರಿದು ಬಿಟ್ಟೈತೆ ಅವನು ಇದ್ರೊಳಗ.
ನನ್ ಮಗಳು ಮೊಮ್ಮಗಳು 30 ವರ್ಷ ಗಟ್ಲೆ ಮಾಡಕತ್ತಾಳ. ನನ್ ಮಗ ಅದನ್ನ ಹೇಳ್ತಾ ಮಗನ.
ಏನ್ 30 ವರ್ಷ ಗಂಟೆ ಸೂಜಿ ಮುರ್ಕೊಂಡ್ರ ಬಂದ ಎಲ್ಲಾರ್ಗೆ. ಏ ನಮ್ ಏನ್ ಮಾತಾಡ್ತೀನಿ ನೀನು?
ನನ್ ಮಗಳು ಮೊಮ್ಮಗಳು ಶನಿಕದಾಳ, ನನ್ ಮಗನ್ ಕರ್ತೀನಿ ಹೇಳ್ತಾ ಎಲ್ಲ.
ಏ ಯಾರವ್ರು? ಅವ್ರು ನೋಡೇ ಬಿಡಮ್ ತಡಿ. ಯಾರ ಅವ್ರು ಜಗಳ ಮಾಡಕ್ ಬಂದವ್ರು ಅವ್ರನ್ನ? ಏನ್ ಅವ್ರದ್ದು, ಏನಂತ ಅವ್ರದ್ದು?
ಬಾ ಇಲ್ಲಿ ಕುಂದ್ರ, ಬಾ ಇಲ್ಲಿ, ನೀ ಕುಂದ್ರ ಬಾ ಇಲ್ಲಿ.
ಹೇಳ್ರಪ್ಪ, ಏನ ನಿಮ್ ಸುದ್ದಿರ ಏನ ಹೇಳ್ರಿ. ಜಗಳಕ್ ಬಂದಿರ್ಲ, ಎದಕ್ ಬಂದಿರಿ ಜಗಳ? ಏನ್ ಜಗಳ?
ನಾವು ಡಾಕ್ಟರ್ ಕೇಳಕ್ ನಾವು ಬಂದೀವಿ, ನೀ ನೋಡಿದ್ರ ಹಾರಿ ತಗೊಂಡ್ ಕುಂತಿದಿ. ಏನ್ ನಿನ್ ವಿಚಾರ ಏನೈತಿ?
ಜಗಳಕ್ ಬಂದಿರಲ್ಲ ಮತ್ತೆ.
ಜಗಳಕ್ಕೆ ಯಾರು ಬಂದಾರ? ಜಗಳಕ್ಕೆ ಬರಂಗಿತ್ತಂದ್ರ ತಡಿ ನಾವು. ಏನ ಏನ್ ಜಗಳ ಮಾಡ್ತಿ ಏನೀಗ? ಹಾ
ಅವನ್ ತಾಕ ಬಡಿಗೆ ಐತಿ, ಅವನ್ ತಾಕ ಹಾರಿ ಐತಿ. ಹಾರಿ ತಗೊಂಡ್ ತುರ್ಕಿದ್ ಏನ್ ಮಾಡ್ತಿ? ಬಡಿ ಕೈ ಬಿಡು, ತಾಳ ಬಿಡು ಅಣ್ಣ, ನಂದ ತೂದ್ ಮುರತಿ, ನನಗ ತ್ರಾಸ. ನೀವು ಅವ ಬಡಿ ಹಿಡ್ಕೊಂಡ್ ನಿಂತಾನ.
ಏನ ಬಡಿಗೆ ನಾ ಒಗ್ದೀನಿ, ನೀ ಹಾರಿ ಕೆಳಗಿಟ್ಟು ಮಾತಾಡ ಫಸ್ಟ್.
ಬಂದ್ರು ದಾರಿಗೆ ಹ್ಯಾಗ ಬಂದ್ರು ಈಗ?
ಯವ್ವ, ಅವ್ರು ಹಂಗ ದಾರಿಗೆ ಬಂದಿಲ್ಲ.
ಹಾ ಹಾ ಅದಕ್ಕೆ ಎದ್ರಿದ್ರು ಅವ್ರು.
ಇದು ನೋಡಿ ಹೆಂಗೈತಿ ಇದು, ಇದು ಐತಲ್ಲ, ಇದಕ್ಕ ನೋಡಿ ಅಂಜಿ ದಾರಿಗೆ ಬಂದ್ರ.
ಹ್ಮ್ ಹ್ಮ್ ಬೇಸ್ ಮಾಡಿ ಅಪ್ಪ.
ಹಾರಿ ಇಡು ಅಣ್ಣ ಒಂದ್ ಸೈಡ್, ನೀನ್ ಹಾರಿ ಇಡು. ಅವ ನಮ್ಮ ಅಣ್ಣ ನಿನ್ಕಿ ಮಿಂಡವ. ನೀ ಹಾರಿ ಇಟ್ಟು ಮಾತಾಡುವ ಮಾರ, ನೀ ಬರೀ ಹಾರಿ ಹಿಡ್ಕೋದ್ ಎತ್ತಿ ಎತ್ತಿದ್ ನೀ ಮಾಡಕ್ ಹೋಗ್ಬೇಡ. ಅವನು ಮಿಂಡಾಕಲ್ಲ ನಿನ್ಕಿಂತ.
ಏನ ಹರಿ ಇಡ್ಬೇಕಾ? ಹರಿ ಇಡುದಿಲ್ಲ. ಏನ್ರ ತಿಂಡಿ ಇತ್ತಂದ್ರ ಬಂದ್ಬಿಡ್ರಿ ನೋಡೋಣ. ಏನು ಅವ ಬಡಗಿ ತಗೊಂಡ ಹೆಂಗ್ ಹೋಗೋದ್ ನೋಡಲ್ಲಿ, ಬಡಗಿ ನೋಡಲ್ಲಿ, ಇದ ಬಡಗಿ ಇಲ್ಲಿ ಐತಲ್ಲ.
ಯಪ್ಪ ಮುಕ್ಳೆಪ್ಪ, ನೀನ್ ಹಾರಿ ತಗೊಂಡ್ ಎಗರಾಡಕತ್ತಿದ, ನಮ್ಮ ಅಣ್ಣ ಬಡಗಿ ತಗೊಂಡ್ ನಿನಗ್ ಹೆಗರಾಡ್ತಾನ ನೋಡು. ಮೊದಲ ಹಾರಿ ಇಟ್ಟು ಚಂದ ಮಾತಾಡಕಲ್ಲಿ ಓಯಪ್ಪ. ಮತ್ ಇಲ್ಲಿಕಂದ್ರ ಅದನ್ನ ಬಡಿ ತಗೊಂಡ್ ನಿನ್ನ ಮುಖ ತುರ್ತ ನೋಡವ. ಮಿಕ್ಕೈತ್ ನಿಮ್ಗೆ ಹೇಳಿ.
ಏನು ಬಡಗಿ ತೆಳಗ ಒಗಿಸಿ ಇದು ಮಾಡ್ತೀರ? ನಾನು ಇದನ್ ತೆಳಗಿಡ್ಬೇಕಾ ಹರಿನ? ಹಾ, ಮುಗುಳ್ಯಾಗ ತುರುಕಿ ಬಾಯಾಗ ಎಷ್ಟ್ ತೆಗಿತೀರ? ಈಗ ನಾನು ಬಾಯಾಗ ತುರುಕಿ ಎಲ್ಲಿ ಎಷ್ಟ್ ತೆಗಿತೀನಿ ನೋಡ್ರಿ ಈಗ.
ಏನ ಬಿಡೋ ಮರೆ, ನಿಮ್ ತಂಗಿ ಅವ್ನ ಮುಗ್ಳಿ ಸೂಜಿ ಮುರ ನೀ ಬಾಯಾಗಿ ಇಟ್ಟು ತುರುಕಿ ಪ್ಯಾಕ್ ಮಾಡ್ಬಿಡ್ರಿ ನಮ್ ತಮ್ಮಂದ.
ಹಾ ಹೇಳಪ್ಪ.
ಕುಂದ್ರ ಶಾನೆ ಅದ್ರಿ, ಮಾತಾಡಕ್ ಬಂದೀವಿ ಮಾತಾಡ್ರಿ.
ಮತ್ತ ಅವ ನೋಡು ಹೆಂಗ್ ಮಾತಾಡ್ತಾನವ, ಚೆನ್ನಾಗ್ ಮಾತಾಡಂತ ಅವಂಗ. ಏನ್ ಸಮಸ್ಯೆ ಇರುತ್ತ ಅಷ್ಟ ಮಾತಾಡ್ರಿ, ಬಾಯಿ ಮಾಡಂಗಿಲ್ಲ.
ಹಾ ಮತ್ ಎದ್ ಬಡಿಯಾಕ್ ಬರ್ತಿಲ್ಲ, ಏನ್ ದಾಡ್ಸಿ ತೋರಿಸ್ತೀರಿ ನೀವು?
ಜೋರಾಗಿ ಜೋರಾಗಿ ಬಾಯಿ ಮಾಡಿ ಮಾತಾಡಂಗಿಲ್ಲ ನಾವು, ಸಾವಕಾಶ ಮಾತಾಡ್ರಿ.
ಮತ್ ದಾಡ್ಸಿ ಎಷ್ಟ್ ಮಾಡ್ತೀರಿ ನೀವು?
ನಿಮ್ ತಮ್ಮ ಅಂದಿದ್ದಕ್ಕ ದಾಕ್ಷಿ ಆಗಿದ್ದದು.
ಏ ಹೇಳ್ತೇನೆ ಇಲ್ಲ, ನಿನ್ ಮಗ ಹಗ ಕುಂತಿಲ್ಲ.
ಬಿಡಪ್ಪ, ಹೋಲ್ ಬಿಡಪ್ಪ, ಯಪ್ಪ ನಿಧಾನ ನಿಧಾನ ತಗೋರಿ.
ಏನ ನಿಮ್ಮ ತಮ್ಮ ಹಂಗ ಬಾಯಿ ಬಿಟ್ಟಿದ್ದಕ್ ನಾನು ಎದ್ದಿದ್ದಾತು. ಈಗ ಏನೈತಿ ಮಾತಾಡೋದು ಮಾತಾಡ್ರಿ.
ಯವ್ವ, ಇಪ್ ಇಲ್ಲಿ ಯಾಕೆ ಜಗಳ ಮರ? ಡಾಕ್ಟರ್ ಮೇಡಮ್ ಕರ್ರಿ ಮರ, ಕರ್ರಿ.
ಕರೆಸ್ತೀನಿ ತಡಿಯಪ್ಪ, ಕರೆಸ್ತೀನಿ. ಏ ತಂಗ್ಯವ,
ಕರ್ಸಿ ಬಗಾಡ್ಸ್ಬಿಡ್ರಿ. ಏನದು ಒಲೆ ಮನೆ.
ಏ ತಂಗ್ಯವ, ಏ ತಂಗ್ಯವ, ಏ ತಂಗ್ಯವ, ಬಾಬೇಲಿ ಒಂತಟಗ.
ಬಾರ ವಾ ಡಾಕ್ಟ್ರಮ್ಮ, ಮತ್ ವಾಪಸ್ ಕೊಡಿಕ್ಕಿಲ್ಲ ಬಾಯಿಲೆ. ಹೆಂಗ್ ಬರ್ತಾವ ಅಣ್ಣ? ಕರ್ಸುವ ನಿಮ್ಮ ತಂಗಿನ.
ನೀ ಸಮಾಧಾನ ನಿಂತ್ರ ಕರಿ,
ಆ ಮತ್ ಹೊಳ್ ಓಡೋದು, ಮತ್ ಓಡೋಂಟ ನೋಡಲೆ.
ಸಮಾಧಾನ ನಿಂತ್ರ ಕರಿ, ಅದ ಸಮಾಧಾನ.
ಸಮಾಧಾನ.
ಅದು ಕೂಲ್ ಇರು. ಅವಸರ ಮಾಡಿದಂದ್ರೆ ಯಾವ ಕೆಲಸ ಇಲ್ಲ, ಸಮಾಧಾನ ಇರು. ಬರ್ತಾಳ. ಏ ಬಾ ಬೇ ತಂಗಿ ಬಾ.
ಯಾಕಪ್ಪ ಏನು ದವಾಖಾನೆ ಕೆಲಸ ಇತ್ತಂದ್ರ ದವಾಖಾನೆ ಬರ್ಬೇಕು, ಇಲ್ಲೆಲ್ಲ ಬರಂಗಿಲ್ಲ ಮಣಿ ಮಟ್ಟ. ಹಾ ಬಂದ್ಬಿಟ್ಟೆ ಇಲ್ಲಿ.
ಏ ಯವ್ವ, ಮಾತಾಡಕ ಏನೂ ಇಲ್ಲ. ಸೂಜಿ ಮಾಡಿ ಮುಕುಳಿಗೆ ಸೂಜಿ ಮುರಿದು ಬಂದಿದೆ, ಗೊತ್ತಾಗತ್ತ ಇಲ್ಲ ನಿನಗ?
ಯಪ್ಪೋ
ಮನುಷ್ಯರ ಡಾಕ್ಟ್ರ, ಎಮ್ಮೆ ಡಾಕ್ಟ್ರ ನೀನು? ಸೂಜಿ ಚುಚ್ಚುದು ಹಿಂಗ್ ಮೆಲ್ಕ ಹಿಂಗ್ ಚುಚ್ಚುದು ನೋಡಿನಿ, ನೀನ್ ಹಿಂಗ್ ಕೈ ಎತ್ತಿ ಹಿಂಗ್ ಮಾಡಿ ಹಿಂಗ್ ಹೊಡೆದ್ ಬಂದಿದೆ.
ಓ ಯಾ
ಸರ್ ರೊಕ್ಕ ಕೊಡ್ರಿ, ಅದನ್ನ ತೆಗಸ್ಕೊಂಡ್ ಬರ್ತೀವಿ ನಾವು.
ಯಾ ಡಾಕ್ಟರ್ ಮಾರ, ಸೀಮೆ ಡಾಕ್ಟರ್ ಅವರು.
ನಡ್ಯಾಡ್ಬೇಡ ಯಪ್ಪ, ಸರಿ.
ನನ್ನ ಮೊಮ್ಮಗ TC ಮೂಸಿ ಡಾಕ್ಟರ್ ತೆಗ್ಯಾಳ. ನನ್ನ ಮೊಮ್ಮಗ ಹೆಸರಿಟ್ಟು ನೀವ ನೋಡ್ರಿ, ಯಾರು ಇಟ್ಟೇ ಇಲ್ಲ ನಮ್ಗ. ಸೂಜಿ ಮಾಡುವಾಗ ಸುಮ್ಮನೆ ಮಕ್ಕೋಬೇಕು. ದನ ಒದ್ದಾಡ ಒದ್ದಿದ್ರ ಸೂಜಿ ಮುರ್ತೈತೆ, ಮತ್ತದು ಮುರ್ತೈತೆ. ಸುಮ್ಮನೆ ಸೆಣರ್ ಎದ್ದು ಹೋಗ್ಬಿಡಿರ್ತಾರ.
ಏನಪ್ಪ ಈಗ ರೊಕ್ಕ ಬೇಕಾ ನಿಮ್ಗ? ಯಾ ನಿಮ್ಗ ರೊಕ್ಕನೂ ಕೊಡ್ಲ ಏನೂ ಕೊಡ್ಲ, ಸುಮ್ಮ ಎದ್ ನಡದ್ ಬಿಡ್ರಿ. ಈಗ ಭಾಳ ಇದು ಮಾಡ್ಬೇಡ್ರಿ, ಈಗ ಸುಮ್ಮ ಕಿರಿಕಿರಿ ಮಾಡಕ್ ಹೋಗ್ಬೇಡ್ರಿ. ನಡ್ರಿ ನಡ್ರಿ ನಡ್ರಿ.
ನೋಡ್ರಿ, ಸೂಜಿ ಮುರಿದಿದ್ ರೊಕ್ಕ ತೋರ್ಸಿದ್ದಾರ, ರೊಕ್ಕ ಬಿಲ್ ಕೊಡ್ರಿ ಅದ್ರದ್ದು.
ಏ ಕೊಡಲ್ಲ, ಹೋಗ ಎದ್ದೋಗ.
ಅಲ್ ಬೇ, ಎಂತ ಡಾಕ್ಟರ್ ಬೇ ನೀನ? ಹೋಗಿ ಕಾಟ ಎಮ್ಮಿ ಸೂಜಿ ಮಾಡ್ತಾನ ನನಗ್ ಮಾಡ್ಕಾಟ 30,000 ರೂಪಾಯಿ ಬಡ್ದಿ ನಾವು.
ಏಯ್ ಆಕಿ ಏನಾರ ನಿನ್ ಮನಿಗ್ ಬಂದಿದ್ಲನ? ಏನ್ ನಿಂದು? ಹಾ ಹಾ
ಏಯ್ ಅಲ್ಲೋ, ಮಾತೆತ್ತಿದ್ರೆ ಹೊಡ್ಯಾಕ್ ಬರ್ದಿಲ್ಲ, ಏನ್ ದಾರ್ಸಿ ತೋರಿಸ್ರಿ ಏನ್? ನಿಮ್ ಮನೆಗ್ ಬಂದಿ ಅಂತ ಕುಂದ್ರ ಕೂತ್ ಮಾತಾಡ ಏನ್ ನೀನು?
ಏ ಮತ್ ನಿಮ್ ತಮ್ಮ ಮಾತಾಡೋದ, ಮತ್ ನಿಮ್ ತಮ್ಮ ಮಾತಾಡೋದ್ ಹೆಂಗೈತಿ
ಕೂತ್ ಮಾತಾಡ ನೀನು.
ಯಪ್ಪ, ನೀವು ಸುಮ್ ಕುಂದ್ರಿ.
ನೋಡು.
ನಾ ನಮ್ಗೆ ಸಮಾಧಾನ ಹೇಳ್ತಾನೆ,
ನಿಮ್ ತಮ್ಮ ಮಾತಾಡೋದ್ ಹೆಂಗೈತಿ?
ಆ
ನಿಮ್ ತಮ್ಮ ಮಾತಾಡೋದ್ ಹೆಂಗೈತಿ?
ಕೇಳ್ಕೊಂಡು ಹೋಗಿ ಸುಮ್ನ.
ಅಲ್ಲ, ಸೂಜಿ ಚುಚ್ಚಿರೋ ಮುರಿದಿರೋ ತಪ್ಪಿಗೆ ತಪ್ಪೈತೆ ಅಂತ ಒಪ್ಕೊಳ್ಳಾರ್ದ ಹೊಡ್ಯಾಕ್ ಬರ್ತಿರಲ್ಲ ನೀವು, ಏನ್ ದಾರ್ಸಿ ತೋರಿಸ್ತೀರಣ್ಣ
ಯಾರು ಯಾರು?
ನೀವು ಬರ್ತೀರಲ್ಲ ಎಲ್ಲಿ ಮೇಲೆ.
ನೀವು?
ನೀವ್ ಸಮಾಧಾನ ನಿಂತ್ರ ಕೇಳ್ರಿ, ನಾವ್ ಹೇಳ್ತೀವಿ.
ಏನ್ ಸಮಾಧಾನ ಇಲ್ಲ, ಅಲ್ಲಿ ಜೀವ ಹೋಗುತ್ತಮ್ದು ಅವಂದು.
ಯಾರ್ದು? ಹೋಗಿಂದ ನೋಡಕ್ ಬರ್ತಾಳ, ಹೋಗಿಂದ ನೋಡಕ್ ಬರ್ತಾ.
ಏನ್ ಹೋಗಿ ನೋಡಿದ್ರಿ? ಹೋಗಿ ಕಂಪ್ಲೇಂಟ್ ಕೊಡ್ತೀನಿ ನಿಮ್ಮ ಮೇಲೆ.
ಏ ಕೊಡ್ರಿ, ನಡ್ರಿ ಹೋರಿ ಅತ್ತಾಗ ಕೊಡ್ರಿ.
ಏ ಮತ್ತ
ಏ ಕೊಡ್ರಿ ಕೊಡ್ರಿ, ಯಪ್ಪು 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 ನಡ್ರಿ ಅತ್ತಾಗ.
ಹೋರಿ ಹೋರಿ ಹೋರಿ, ನಮ್ ಬರ್ತೀರಿ ನೀವು, ನಮ್ಗ ಬರ್ತೀರಾ ನೀವು?
ಏ ಏ ಬಿಡ್ರಿ ಬಿಡ್ರಿ ಬಿಡ್ರಿ, ನಮ್ ತಂಗಿನ್ ಬಿಡ್ರಿ ಬಿಡ್ರಿ ಅತ್ತಾಗ.
ನಡ್ರಿ.
ಏ ಬಾಬಿ ಹೋಲಿ ಬಾ ಅವ್ರು.
ಸುಮ್ ನಡ್ರಿ.
ನಡ್ರಿ ಅತ್ತಾಗ, ನಡ್ರಿ ನಡ್ರಿ
ಕಂಪ್ಲೇಂಟ್ ಕೊಡು ಬೈ.
ಜಾಗ ತೆಗಿತೀರಾ ನೀವು?
ನಡ್ರಿ.
ಸಮಾಜದೊಳಗ ನನ್ನಂತ ಫೇಕ್ ಡಾಕ್ಟರ್ ಇರ್ತಾರ, ಹುಷಾರಾಗಿರ್ರಿ. ದಯವಿಟ್ಟು ಯಾರು ಮೋಸ ಹೋಗ್ಬೇಡ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಒಳ್ಳೇದಾಗಲಿ. ಧನ್ಯವಾದಗಳು.